Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ಯಾರು ತಮ್ಮ ಎಲ್ಲ ಕರ್ಮಗಳನ್ನು ನನ್ನಲ್ಲಿಟ್ಟು ಅವರ ಕರ್ಮದ ಫಲವನ್ನು ಬಯಸುವುದಿಲ್ಲವೋ ಅವರು ಪಾಪವನ್ನು ಹೊಂದುವುದಿಲ್ಲ. ನಿಮ್ಮ ಗುರಿ ಶುದ್ಧವಾಗಿ ನೀನು ಮಾಡುವ ಕರ್ಮ ಎಂದು ಮಾಡು. ಯಜ್ಞ ಮತ್ತು ನಿನ್ನ ಭಾವನೆಗಳೂ ಶುದ್ಧವಾಗಿ ನಿನ್ನೆಲ್ಲ ಕ್ರಿಯೆಗಳು ಸಮಾಜಕ್ಕೆ ಒಳಿತು ಮಾಡುತ್ತದೆ. ಶುದ್ಧ ಕರ್ಮಗಳಿಂದ ನೀನು ದೇವರನ್ನು ಆರಾಧಿಸಿದರೆ ನಿನಗೆ ಮುಕ್ತಿ ದೊರಕುತ್ತದೆ. ನಿನ್ನ ಕರ್ಮಗಳನ್ನು ದೇವರಿಗೆ ಅರ್ಪಿತ ಎಂದು ಮಾಡಿದರೆ ಆ ಕರ್ಮವೇ ನಿಷ್ಕಾಮ ಕರ್ಮಯೋಗ. ಆಶಾಭರಿತ ಕರ್ಮಗಳನ್ನು ನಿರಪೇಕ್ಷಿತ ಕರ್ಮದಿಂದ ದೇವರಿಗೆ ಅರ್ಪಿಸಲು ನಿನ್ನ ಮನಸ್ಸನ್ನು ತಿರುಗಿಸು. ದೇವರಲ್ಲಿ ಅರ್ಪಣಾ ಮನೋಭಾವದಿಂದ ಭಕ್ತಿಯಿಂದ ಕರ್ಮವನ್ನೆಸಗು. ಅದು ನಿನ್ನನ್ನು ಸಂಸಾರ ಬಂಧನದಿಂದ ದೂರ ಮಾಡುತ್ತದೆ. ನಿನಗೆ ಆದೇಶಿಸಿದ ಕರ್ಮಗಳನ್ನು ಮಾಡು. ಕರ್ಮ ಮಾಡುವುದು ಕರ್ಮ ಮಾಡದೇ ಇರುವುದಕ್ಕಿಂತ ಶ್ರೇಷ್ಠ. ಇಂತಹ ಕರ್ಮಗಳನ್ನು ಮಾಡುವುದರಿಂದ ನಿನ್ನ ನಿತ್ಯ ಜೀವನ ಅಭಿವೃದ್ಧಿಯಾಗುತ್ತದೆ. ಅನಂತಕ್ಕೆ ಏನು ಸೇರಿದರೂ ಅನಂತವೇ. ದೇವರು ಅನಂತ ಜ್ಞಾನ. ಅನಂತ ಭಕ್ತಿಯಿಂದ ಮಾಡಿದ ಕಾರ್ಯಗಳನ್ನು ದೇವರಿಗೆ ಅರ್ಪಣಾ ಮನೋಭಾವದಿಂದಿದ್ದರೆ ಅದಕ್ಕೆ ಮಲಿನವಾಗಲಾರದು. ಆದ್ದರಿಂದ ಈ ರೀತಿ ಮಾಡಿದ ಕರ್ಮ ದೇವರಿಗೆ ಅರ್ಪಣಾ ಮನೋಭಾವದಿಂದ ಮಾಡಿದ ಕರ್ಮಕ್ಕಿಂತ ಹೆಚ್ಚು. ಅದು ಪಾಪಕರ್ಮಗಳನ್ನು ತರುವುದಿಲ್ಲ. ಜೈ ಸಾಯಿರಾಮ್.